ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗಂತೂ ಜಾತ್ರೆಯ ಸಮಯ, ರಥಸಪ್ತಮಿ ಆಯ್ತಲ್ವಾ. ಇದು ಯಾವ ಜಾತ್ರೆ ಅಂತೇಳಿ ಕೆಲವರಿಗೆ ಗೊತ್ತಿರತ್ತೆ. ಎಲ್ಲಿ ಜಾತ್ರೆ ಅಂತೇಳಿ ಗೆಸ್ ಮಾಡಿ ಹೇಳಿ ಆಯಿತಾ ನನಗೆ ಕಮೆಂಟಲ್ಲಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ನಮ್ಮ ಮನೆಗೆ ಒಂದು ಹೊಸ ಅತಿಥಿ ಬಂದಿದೆ. ಎಲ್ಲೋ ದಾರಿ ತಪ್ಪು ಬಂದಿದೆ ಇದು. ಅದಕ್ಕೆ ಓಡ್ಬೇಕಂತೆ, ಒಂದು ಕಡೆ ನಿಂತುಕೊಳ್ಳೋ ಜಾತಿ ಅಲ್ಲ ಅದು, ಓಡ್ತಾನೇ ಇರುತ್ತೆ. ಯಾರ ಮನೆದೇನೋ ಪಾಪ, ದಾರಿ ತಪ್ಪು ಬಂದಿದೆ ರೋಡಲ್ಲಿ. ಅದು ನಾಯಿ ಭಯ ಆಗ್ತಿತ್ತು, ಆಮೇಲೆ ನಾನು ಕರ್ಕೊಂಡು ಬಂದೆ. ಬಾ ಅಂದ ತಕ್ಷಣ ಬಂದ್ಬಿಡ್ತು ಅದು. ಸಲಿಗೆ ಚೆನ್ನಾಗಿದೆ ಅದಕ್ಕೆ. ಅದು ಇನ್ನೂ ರೂಢಿ ಇಲ್ಲ, ಜಾಸ್ತಿ ಮುಟ್ಟೋಕೆ ಸ್ವಲ್ಪ ಭಯನೇ. ಓಯ್, ನಾನು ಬೆಳಿಗ್ಗೆ ಮನೆ ಮುಂದೆ ಕ್ಲೀನ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನೋಡಿ, ಇಲ್ಲಿ ಆ ಬೆಕ್ಕಿನ ಮರಿ ಮಲ್ಕೊಂಡು ಆಟ ಆಡ್ತಾ ಇದೆ. ನಂಗೊಂದು ಕಡೆ ಭಯ, ಎಲ್ಲಿ ನಾಯಿ ಬಂದು ಅದಕ್ಕೆ ಕಚ್ಚಿಬಿಟ್ರೆ ಅಂತೇಳಿ. ಅದು ಒಂದು ಕಡೆ ನಿಲ್ತಾ ಇಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡ್ತಾನೇ ಇದೆ. ಈ ಬೆಕ್ಕಿನ ಮರಿ ನೋಡ್ತಿದ್ದಂಗೆ ನನಗೆ ನಮ್ಮ ಕೆಂಪಿ ನೆನಪಾಗ್ತಾ ಇದೆ. ಈ ಥರ ಮರಿಗಳು ಒಂದು ಕಡೆ ಕೂತಲ್ಲಿ ಕೂತ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಆಟ ಆಡ್ತಾ ಇರುತ್ತೆ. ನೋಡೋದೇ ಒಂಥರ ಚಂದ ಅದರ ಆಟನ. ನಾವೆಲ್ಲಿ ಹೋಗ್ತೀವೋ ಅಲ್ಲೇ ಹಿಂದೆ ಬರುತ್ತೆ. ಡ್ರೆಸ್ ಎಳೆಯೋದು, ಪೊರ್ಕೆಯಲ್ಲಿ ಗುಡಿಸ್ತಾ ಇದ್ರೆ ಅದನ್ನ ಎಳೆಯೋದು, ಅದು ಇದು ಆಟ ಆಡ್ತಾನೆ ಇರುತ್ತೆ. ಒಳ್ಳೆ ಮಜಾ ಕೊಡುತ್ತೆ ಮಾತ್ರ. ನಮ್ಮ ಶಾಂಭವಿಗೆ ತುಂಬ ಬೇಜಾರಾಗ್ಬಿಟ್ಟಿದೆ ಇದು ಬಂದಿರೋದು. ಬೆಕ್ಕಿಗೆ ಬಿಸ್ಕತ್ ಕೊಟ್ಬಿಟ್ಟು ನಾನೀಗ ದೇವ್ರ ಪೂಜೆಗೆ ಹೂ ಕೊಯ್ಯೋಣ ಅಂತ ಬಂದಿದ್ದೀನಿ. ನನ್ನ ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ದಾಸವಾಳ ಹೂಗಳು ಹಾಕ್ಕೊಂಡಿದೆ. ಒಂಥರ ಖುಷಿ ಆಗುತ್ತೆ ಬೆಳ ಬೆಳಿಗ್ಗೆ ಈ ಥರ ಹೂಗಳನ್ನು ನೋಡಿದಾಗ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ.
ನನಗೆ ದಿನ ಬೆಳಿಗ್ಗೆ ಒಂದು ಸರಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಾದಮೇಲೆ ಗಿಡಗಳ ಜೊತೆಗೆ ಮಾತಾಡಿ ಅದಕ್ಕೆ ನೀರು ಹಾಕಿ ಬಂದ ಮೇಲೇ ಮುಂದಿನ ಕೆಲಸ ಮಾಡೋದಕ್ಕೆ ಇಷ್ಟ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಇದು ನನ್ನ ತವರು ಮನೆಯಿಂದ ತಂದಂಥ ಗಿಡ ಇದು. ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ. ಈಗ ಪೂಜೆಗೆ ಹೂವನ್ನು ಕೊಯ್ದಿದ್ದಾಯಿತು. ಕೆಲವೊಂದಿಷ್ಟು ಹೂವನ್ನು ಗಿಡದಲ್ಲಿ ಹಾಗೆ ಬಿಟ್ಟಿರ್ತೀನಿ, ಎರಡು ಮೂರು ದಿನ ಎಲ್ಲ ಗಿಡದಲ್ಲಿರುವಂಥದ್ದನ್ನು ಕೊಯ್ಯಲ್ಲ. ಈ ದಾಸವಾಳ ಗಿಡವನ್ನು ಒಂದು ಚಿಕ್ಕ ಪೇಂಟ್ ಡಬ್ಬದಲ್ಲಿ ಅಜ್ಜಿ ರೆಡಿ ಮಾಡಿಕೊಟ್ಟಿದ್ರು. ಈಗ ಎಷ್ಟೊಂದು ಹೂಗಳಿಂದ ತುಂಬಿಕೊಳ್ಳುತ್ತೆ. ಹೂ ಕೊಯ್ಯುವಾಗೆಲ್ಲ ಅಜ್ಜಿ ನೆನಪಾಗ್ತಾನೇ ಇರ್ತಾರೆ. ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ವಾಸ್ತು ಬಾಗಿಲಿಗೆಲ್ಲ ಪುಟ್ಟ ಪುಟ್ಟ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಹಾಕಿ ಹೂವೆಲ್ಲ ಇಟ್ಟು ನಾನು ಪೂಜೆ ಮಾಡಿದೆ. ಹಸ್ಬೆಂಡ್ ಇಲ್ಲಿ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಆರುಷಿಗೆ ಲಂಚ್ ಬಾಕ್ಸ್ಗೆ ರೆಡಿ ಮಾಡಿದೆ. ಅವಳು ಸ್ನಾನ ಮಾಡ್ಕೊಂಡು ಬಂದಳು. ಅವಳಿಗೆ ಎರಡು ಜಡೆನ ಹೆಣದಾಯಿತು. ಇವಾಗ ಅವಳು ಕೂಡ ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಆಗಿದ್ದಾಳೆ.
ಅಪ್ಪ ಮಂಗಳೂರಿಗೆ ಹೋಗಿದ್ರು ಕೆಲಸದ ಮೇಲೆ. ಅಲ್ಲಿ ಜಾತ್ರೆ ಇತ್ತಂತೆ, ವೆಂಕಟರಮಣ ಜಾತ್ರೆ. ಸೊ ಬರುವಾಗ ನಮಗೆ ತುಂಬ ಐಟಮ್ಸ್ ತೊಗೊಬಂದಿದ್ದಾರೆ. ಆರುಷ್ ಇವಾಗ ತೋರಿಸ್ತಾಳಂತೆ ಅದೆಲ್ಲ.
ಇದು ಪ್ರಸಾದ, ಗುಲಾಬ್ ಜಾಮೂನ್.
ನೀವು ಹಂಗೆ ತಗೋಬಿಡಿ ಪ್ರಸಾದನ.
ಆಮೇಲೆ ಇದು ಸ್ಪೆಷಲ್ ಮಂಗಳೂರು ಸ್ಪೆಷಲ್.
ಇದು ಮಂಗಳೂರು ಸ್ಪೆಷಲ್ ಅಂತ. ಇದು ಪೆನೋರಿ, ಮಂಗಳೂರು ಸ್ಪೆಷಲ್ ಕೀ ಪೆನೋರಿ.
ಆಮೇಲೆ ಚಕ್ಲಿ, ಚಕ್ಲಿ ಅಲ್ಲ, ಎಂಥದ್ದು ಚಿಕ್ಕಿ.
ಅಮ್ಮ ಚಿಕ್ಕಿಯೇ? ಹಾಂ, ಚಿಕ್ಕಿನೇ ಸ್ವಲ್ಪ ಬೇರೆ ಥರ ಇದೆ.
ಅಮ್ಮಂಗೆ ನೆಕ್ಲೆಸ್ ತಂದಿದ್ದಾರೆ. ಆಮೇಲೆ ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್.
ಆ ಕವರೆಲ್ಲ ಇತ್ತು.
ಆಮೇಲೆ ಇದೊಂದು ಇಯರಿಂಗ್ಸ್ ರಾಶಿ ಚಂದ.
ಹ್ಞೂ ಆಮೇಲೆ ಮೂರು ಜನಕ್ಕೂ ಈ ಥರ ಬ್ಯಾಗ್ ತಂದಿದ್ದಾರೆ, ಮೂರು ಜನರಿಗೂ ಕೂಡ.
ಆಮೇಲೆ ಆಮೇಲೆ ನನಗೆ
ನನಗೆ ಆರುಷಿಗೆ ಈ ಥರ ಸರ.
ಈ ಥರ ಸರ.
ಹಾಗೆ ಅಡುಗೆಗೆ ಕಾಯಿ ಒಡೆಯೋಣ ಅಂತ ಬಂದೆ. ನೋಡಿ, ಈ ಕಾಯಲ್ಲಿ ಬೆರೆ ಬಂದಿದೆ. ಒಳಗಡೆ ಇಷ್ಟು ದೊಡ್ಡ ಬೂರಿದೆ. ಅದಕ್ಕೆ ನೀವೇನು ಹೇಳ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾವು ಬೂರ್ ಅಂತ ಹೇಳ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಇಷ್ಟು ದೊಡ್ಡ ಸೈಜ್ ಸಿಕ್ಕಿದೆ. ಇಷ್ಟು ದೊಡ್ಡ ಸಿಗೋದು ತುಂಬ ಅಪರೂಪ. ತುಂಬ ದಿವಸ ಆಯಿತು ತಿಂದೆ. ನನಗಂತೂ ತುಂಬಾ ಇಷ್ಟ ಇದು. ಒಳಗಡೆ ನೋಡಿ ಈ ಥರ ಸ್ಪಾಂಜ್ ಥರ ಇರುತ್ತೆ ಅದು. ಒಳ್ಳೆ ಪೌಷ್ಟಿಕ ಅಂತ ಹೇಳ್ತಾರೆ ಇದನ್ನು ತಿಂದರೆ. ಈಗ ನಾಲ್ಕು ಪೀಸ್ ಮಾಡಿದ್ದೀನಿ ನಮಗೆ ನಾಲ್ಕು ಜನರಿಗೆ ಅಂತೇಳಿ. ಇದ್ರ ಒಂಥರ ಶೈನಿಂಗ್ ಇರುತ್ತೆ ಇದು.
ಬೂರ್ ಎಷ್ಟು ದೊಡ್ಡ ಸಿಕ್ಕಿದೆ, ಬೂರೇ ಇರ್ತಲ್ದ್ರ ಅಮ್ಮ, ಎಷ್ಟು ದೊಡ್ಡ ಸಿಕ್ಕಿದೆ ಅಂತ. ಸಖತ್ ಇಷ್ಟ ಆಯ್ತು ನಮ್ಮ ಮನೇಲಿ ಎಲ್ಲರಿಗೂ.
ಅಮ್ಮ ಪಡ್ಡು ಮಾಡಿ ಪಡ್ಡು ಬಂಡಿ ತಂದ್ಯಾ? ರಾಶಿ ದಿವಸ ಆಯ್ತು ಪಡ್ಡು ಮಾಡಿದೆ.
ಹೌದು, ಹಳೆಯದು ಹಾಳಾಗೋಯ್ದು, ಹೊಸ ತಗೊಂಡು ಬಂದೆ.
ಹ್ಞೂ.
ಇವತ್ತು ಪಡ್ಡು ಮಾಡುವ ಅಂತ ಪಡ್ಡು ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ನನ್ನ ಪಡ್ಡು ಬಂಡಿ ಹಾಳಾಗಿಬಿಟ್ಟಿತ್ತು, ಅದಕ್ಕಾಗಿ ಒಂದು ಹೊಸ ಪಡ್ಡು ಬಂಡಿ ತೊಗೊಂಡೆ. ಪಡ್ಡು ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೇನು ಕೊತ್ತಂಬರಿ ಸೊಪ್ಪು ಒಂದು ಕಟ್ ಮಾಡಿ ಹಾಕಬೇಕು ಲಾಸ್ಟಲ್ಲಿ. ಮಂಡಕ್ಕಿ ಹಾಕಿದ್ದೀನಿ ಈ ಪಡ್ಡು ಹಿಟ್ಟಿಗೆ ರೆಡಿ ಮಾಡುವಾಗ. ಒಳ್ಳೆ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತೇಳಿ. ಹಾಗೆ ಪಡ್ಡುಗೆ ಚಟ್ನಿ ಕೂಡ ರೆಡಿ ಇದೆ. ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಮಾಡಿದಂಥ ಚಟ್ನಿ ಇದು. ನನ್ನ ಹತ್ರ ಇದ್ದ ಮೊದಲಿನ ಪಡ್ಡು ಬಂಡಿ ಸ್ವಲ್ಪ ಚಿಕ್ಕದಾಗಿತ್ತು, ಅದು ಸ್ವಲ್ಪ ಹಾಳಾಗ್ತಾ ಬಂದಿತ್ತು. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಸೈಜ್ ಇದೆ ತೊಗೊಂಡೆ ಇವಾಗ. ನೋಡಿ, ಹಿಂದ್ಗಡೆ ಈ ರೀತಿ ಇದೆ, ಗ್ಯಾಸ್ ಮೇಲೆ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಎರಡು ಮೂರು ಥರ ನೋಡಿದೆ, ನನಗೆ ಇದಿಷ್ಟ ಆಯಿತು ಅಂತೇಳಿ ತೊಗೊಂಡೆ ನಾನು. ಈಗ ಸಾಫ್ಟ್ ಸಾಫ್ಟ್ ಆಗಿರುವಂಥ ಪಡ್ಡು ಕೂಡ ರೆಡಿಯಾಗಿದೆ. ನಾನು ಮೊನ್ನೆ ಹಸ್ಬೆಂಡ್ ಬರ್ಡೇ ವ್ಲಾಗ್ನ ಶೇರ್ ಮಾಡಿದ್ದೆ. ಆವಾಗ ನಾನು ಹೇಳಿದ್ದೆ, ನೇಚರ್ ಮಧ್ಯದಲ್ಲಿ ಕಾರ್ ಮೇಲೇ ನಾವು ಈ ಸರಿ ಕೇಕ್ ಕಟ್ ಮಾಡ್ತಾ ಇದ್ದೀವಿ, ಒಂಥರ ಸ್ಪೆಷಲ್ ಆಗಿರುತ್ತೆ ಅಂತ ಹೇಳಿ ಅಂತ ಹೇಳಿದ್ದೆ. ಯಾವಾಗಲೂ ಮನೆಯಲ್ಲೇ ಮಾಡ್ತಾಯಿದ್ವಿ, ಈ ಸರಿ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಮಾಡಿದ್ವಿ ಅಂತ ಹೇಳಿದ್ದೆ. ಹಾಗೆ ಟೈಟಲಲ್ಲಿ ಕೊಟ್ಟಿದ್ದೆ, ಸ್ಪೆಷಲ್ ದಿನವನ್ನು ಸ್ಪೆಷಲ್ ಜಾಗದಲ್ಲಿ ಆಚರಿಸೋದಕ್ಕೆ ಬಂದಿದ್ದು ಅಂತೇಳಿ. ಅದನ್ನ ನೋಡಿ ಒಬ್ಬರು ಗೆಸ್ ಮಾಡಿಬಿಟ್ರು, ನಾವು ಒಂದು ಹೊಸ ಸೈಟ್ ತೊಗೊಂಡಿದ್ದೀವಿ, ಅದಕ್ಕೋಸ್ಕರ ಅಲ್ಲಿ ಬಂದು ಮಾಡಿದ್ವಿ ಅಂತೇಳಿ. ನಾವು ಹೊಸ ಸೈಟ್ ತೊಗೊಂಡಿದ್ದೀವಿ ಅನ್ನೋದನ್ನು ನಾನು ಎಲ್ಲಿಯೂ ಹೇಳಿರಲಿಲ್ಲ. ಯಾಕೆ ಅಂದರೆ ಎಲ್ಲ ಥರ ಜನ ಇರ್ತಾರೆ ನೋಡೋರಲ್ಲಿ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಸುಮ್ಮನೆ ಕಣ್ಣೆಲ್ಲ ಬಿದ್ದು ಸಮಸ್ಯೆ ಆಗೋದು ಬೇಡ, ಚೆನ್ನಾಗಿದ್ದೀವಿ, ಸುಮ್ಮನೆ ಕೆಟ್ಟ ಕಣ್ಣು ಬಿತ್ತು ಅಂದರೆ ಮತ್ತೆ ನಮಗೇನೆ ಕಷ್ಟ ಅಂತೇಳಿ ಅದನ್ನ ಹೇಳೋದು ಬೇಡ ಅಂತ ನಾನು ಹೇಳದೇ ಇದ್ದೆ. ಆದರೂ ನಾವು ಕೇಕ್ ಕಟ್ ಮಾಡಿದ್ದು ನಮ್ಮ ಹೊಸ ಸೈಟಲ್ಲಲ್ಲ. ಯಾಕಂತಂದರೆ ಸೈಟ್ ಹತ್ರ ಬಂದ್ವಿ, ಅಲ್ಲಿ ಅಕ್ಕಪಕ್ಕ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇತ್ತು, ಮೋಲ್ಡೆಲ್ಲ ಹಾಕ್ತಾಯಿದ್ರು, ತುಂಬ ಧೂಳೆಲ್ಲ ಇತ್ತು, ತುಂಬ ಡಸ್ಟ್ ಇರೋದ್ರಿಂದ ಮತ್ತೆ ಬೇಡ ಅಂತೇಳಿ ಮತ್ತೆ ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿ ಸುತ್ತಲೂ ಮನೆ ಇದೆ. ಹಸ್ಬೆಂಡ್ ತುಂಬ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿರೋ ಹಣದಲ್ಲಿ ತಗೊಂಡಿರೋದಾಗಿರೋದ್ರಿಂದ ತುಂಬ ಖುಷಿ ಇತ್ತು. ಅದಕ್ಕೋಸ್ಕರ ಅಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನನ್ನ ಆಸೆ ಕೂಡ ಆಗಿತ್ತು. ಅದಕ್ಕೆ ಹೊರಗಡೆ ಮಾಡೋಣ ಈ ಸರಿ ಹೊಸ ಸೈಟಲ್ಲಿ ಅಂತ ಯೋಚನೆ ಮಾಡಿ ಬಂದಿದ್ದು. ಹೇಳಬಾರ್ದು ಅಂತಲೇ ಇದ್ದೆ, ಆದರೂ ಒಬ್ಬರು ಕಮೆಂಟಲ್ಲಿ ಗೆಸ್ ಮಾಡಿ ಹೇಳಿಬಿಟ್ರು. ಅದನ್ನ ನೋಡಿರ್ತೀರ ಎಷ್ಟೋ ಜನ, ಮತ್ತೆ ಹೇಳದೇ ಇರೋದೇನು ಅಂತೇಳ್ಬಿಟ್ಟು ಇದನ್ನ ಹೇಳಿದೆ. ನಂಗೊಂಥರ ಆಶ್ಚರ್ಯ ಆಯಿತು, ಹೇಗಪ್ಪ ಇವ್ರಿಗೆ ಗೊತ್ತಿದೆ, ಇವರೇನಾದರೂ ನೋಡಿದವ್ರೇನಾ ಅಂತೆಲ್ಲ ಯೋಚನೆ ಬರೋದಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಹಸ್ಬೆಂಡ್ ಜೀರೋದಿಂದ ಬಂದು ಇಲ್ಲಿಯವರೆಗೆ ಇಷ್ಟು ಸಾಧನೆ ಮಾಡಿರೋದು ತುಂಬ ಖುಷಿ ಕೊಡುತ್ತೆ. ಅದರ ಜೊತೆಗೆ ದೈವಾನುಗ್ರಹ ಕೂಡ ಇರೋದ್ರಿಂದ ಇದೆಲ್ಲ ಸಾಧ್ಯ ಆಗಿದ್ದು. ಭಗವಂತನ ಅನುಗ್ರಹ ಕೂಡ ಬೇಕಾಗತ್ತೆ. ಎಷ್ಟೋ ಜನ ಶ್ರಮ ಪಡ್ತಾರೆ, ಶ್ರಮ ಪಟ್ಟವರಿಗೆಲ್ಲ ಫಲ ಸಿಗತ್ತೆ ಅಂತ ಹೇಳೋಕ್ಕಾಗಲ್ಲ.
ನಮ್ಮ ಶ್ರಮದ ಜೊತೆಗೆ ಲಕ್ ಕೂಡ ಇರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಭಗವಂತನ ಅನುಗ್ರಹ ಇರಬೇಕು. ಭಗವಂತನ ಅನುಗ್ರಹ ಇದ್ದರೆ ಎಲ್ಲನೂ ಸಾಧ್ಯ ಆಗತ್ತೆ. ಹೇಳಬಾರ್ದು ಅಂದ್ಕೊಂಡಿದ್ರು ಕೂಡ ನೋಡಿ ಹೇಳೋ ಥರ ಆಗೋಯ್ತು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.